ಸರ್, ಇದೇ ಸೊಂಡಕೊಪ್ಪ ಮೇನ್ ರೋಡು, ಅದು ಕಟ್ಟದಾಗಿದೆ ನಮ್ಮ ಲೇಔಟು ಸರ್. ನೆಲಮಂಗಲದ ಕೇವಲ 1 ಕಿಲೋಮೀಟರ್ ಅಷ್ಟೇ ಸರ್ ನಮ್ಮ ಲೇಔಟು ಸರ್. ನಮ್ಮ ಲೇಔಟ್ ಮುಂದೆ ಇರೋದೇ ನರ್ಸಿಂಗ್ ಕಾಲೇಜು ಸರ್. ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಮನೆಗಳು ಸರ್. ಕಾಲಿರೋದೇ ನಮ್ಮ ಲೇಔಟು ಸರ್. ಸರ್, ರೈಟಲ್ಲಿರೋದು ಮನೆ, ಲೆಫ್ಟಲ್ಲಿರೋದು ಮನೆ, ಎದುರುಗಡೆ ಇರೋದೇ ಕಾಲೇಜು. ಇದೇ ನಮ್ಮ layout sir. Sir, Nelamangala civil court ಗೊತ್ತಲ್ಲ ನಿಮಗೆ, ಆ ಪಕ್ಕ ಇರೋದೇ ಸರ್ ನಮ್ಮ ಲೇಔಟು ಸರ್. ಮಣ್ಣು ಬಂಗಾರ ಆಗೋದು ನೋಡಿದ್ದೀರಾ? ಇದೇ ಸರ್ ಆ ಜಾಗ ಸರ್. ಕೆಲವೇ ವರ್ಷಗಳಲ್ಲಿ ಬಂಗಾರದ ಬೆಲೆ ಆಗುತ್ತೆ ಸರ್ ಈ ಜಾಗ. ಸರ್ ನಮಸ್ಕಾರ, ನಮ್ಮ ಹೆಸರು ರವಿಕುಮಾರ್ ಅಂತ. ನಾವು ವೈಭವಿ ಡೆವಲಪರ್ಸಲ್ಲಿ 12 ವರ್ಷದಿಂದ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀವಿ ನಾವು ಸರ್. ನಾವು ಹಲವಾರು ಪ್ರಾಜೆಕ್ಟ್ಗಳನ್ನು ಮಾಡಿ ನಾವು ಸೇಲ್ ಮಾಡಿದ್ದೀವಿ. ನಾವು ಇವಾಗ ಹೊಸ ಲೇಔಟಲ್ಲಿ ನಿಮಗೆ ಒಂದು ಪರಿಚಯ ಮಾಡ್ಕೊಡ್ತಾ ಇದ್ದೀವಿ ಸರ್. ಸರ್, ಇದು ನೆಲಮಂಗಲ ಮೇನ್ ರೋಡಿಂದ 1.5 ಕಿಲೋಮೀಟ್ರು ದೂರ ಇದೆ ಸರ್, ಅಷ್ಟೇ sir. Just walkable sir, Sondakoppa main ರೋಡಿಂದ ಇಲ್ಲಿಗೆ ಆಯಿತು ಸರ್. ನೋಡಿ ಸರ್, ಇದೆ ಸರ್ ಇದು ನರ್ಸಿಂಗ್ ಕಾಲೇಜ್ ಅಂತೇಳಿ. ಇದು ಕಾಲೇಜ್ ಹೊಸದಾಗಿ ನಿರ್ಮಿಸ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಬಸ್ ಸ್ಟಾಪ್ ನಿಯರ್ ಸರ್ ಇಲ್ಲಿ. ಇಲ್ಲಿ ಅಕ್ಕಪಕ್ಕ ಆಸ್ಪತ್ರೆ, ಬ್ಯಾಂಕು ಎಲ್ಲ ಇದೆ ಸರ್ ಇಲ್ಲಿ. ಸರ್, ಡ್ರೈನೇಜ್ ಇದೆ, ವಾಟ್ರ್ ಇದೆ, ಕರೆಂಟ್ ಇದೆ, ಟಾರ್ ಇದೆ. ಇತ್ತೀರ ಮನೆ ಕಟ್ಟಕ್ಕೆ ಇನ್ನೇನು ಬೇಕು ಸರ್ ನಿಮಗೆ? ಸರ್, ಇನ್ವೆಸ್ಟ್ಮೆಂಟು ಮಾಡ್ಬೋದು, ಮನೆಯೂ ಕಟ್ಕೋಬೋದು ಸರ್ ಇದು. ಸರ್, ಇವತ್ತು ನೀವು ಹಾಕಿದ ರೇಟ್ ಇನ್ನು 6 ತಿಂಗಳು ಬಂದರೂ ಚಿನ್ನದ ಬೆಲೆ ಸರ್ ಇಲ್ಲಿ. ಸರ್, ಇದೆಲ್ಲ ನಿಯರ್ ಇತ್ತು ಸರ್. ನೆಲಮಂಗಲ ನಗರಸಭಾ ಸೇರೋ ಜಾಗ ಇದು. ನಗರಸಭಾ ಖಾತಾ ಬರುತ್ತೆ ಸರ್ ಇದು. ಬ್ಯಾಂಕ್ ಲೋನ್ ಆಗುತ್ತೆ, ಎಲ್ಲ ಸ್ಪೆಷಾಲಿಟಿ ಇದೆ ಸರ್ ಇಲ್ಲಿ. ಸರ್, 20-30 ಇದೆ, 30-40 ಇದೆ, 30-50 ಇದೆ ಸರ್. ಸರ್, ಡಾಕ್ಯುಮೆಂಟ್ಸ್ ಅಂದರೆ DC conversion ಜಾಗ, ಇದು ಲೋನ್ ಆಗುತ್ತೆ. ಇದು ನಗರಸಭಾ ಖಾತಾ ಸೇರಿರೋದು, ಇದು ನಗರಸಭಾ ಖಾತಾನೇ ಸರ್ ಇದು. ಸರ್, ನೀವು ಜಾಗಕ್ಕೆ ಬನ್ನಿ, ಜಾಗ ಬಂದು ಜಾಗ ನೋಡ್ಕೊಳ್ಳಿ, ಯಾವ ಸೈಟ್ ಬೇಕೋ ನಿಮ್ಗೆ ಸೈಟ್ ಆಯ್ಕೆ ಮಾಡ್ಕೊಳ್ಳಿ. ಆ ಜಾಗದ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ನೀವು ಟೋಕನ್ ಮಾಡಿಸ್ಬಿಟ್ಟು ಇಲ್ಲ ನೀವು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಲಾಯರ್ ಚೆಕ್ ಮಾಡಿಸ್ಕೊಳ್ಳಿ, ಆಯಿತಾ ಸರ್? ನೀವು ಡಾಕ್ಯುಮೆಂಟ್ಸ್ ಓಕೆ ಆದಾಗ ಬಂದು ನೀವು ಅಡ್ವಾನ್ಸ್ ಮಾಡಿಬಿಟ್ಟು ನೀವು ಅಗ್ರಿಮೆಂಟ್ ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ ಸರ್. ಡೈಮೆನ್ಷನ್ ಬಂದು 20-30, 30-40, 30-50 ಇದೆ ಸರ್. ಸರ್, ಪ್ರೈಸ್ ಬಂದು 3000 ರೂಪಾಯಿ ಹೇಳ್ತಾರೆ ಸ್ಕ್ವೇರ್ ಫೀಟ್ಗೆ, ನೆಗೋಷಿಯಬಲ್ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಸರ್, ನೀವು ಜಾಗಕ್ಕೆ ಬನ್ನಿ, ಜಾಗ ಬಂದು ಜಾಗ ನೋಡ್ಕೊಳ್ಳಿ, ಯಾವ ಸೈಟ್ ಬೇಕೋ ನಿಮ್ಗೆ ಸೈಟ್ ಆಯ್ಕೆ ಮಾಡ್ಕೊಳ್ಳಿ. ಆ ಜಾಗದ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ನೀವು ಟೋಕನ್ ಮಾಡಿಸ್ಬಿಟ್ಟು ಇಲ್ಲ ನೀವು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಲಾಯರ್ ಚೆಕ್ ಮಾಡಿಸ್ಕೊಳ್ಳಿ, ಆಯಿತಾ ಸರ್? ನೀವು ಡಾಕ್ಯುಮೆಂಟ್ಸ್ ಓಕೆ ಆದಾಗ ಬಂದು ನೀವು ಅಡ್ವಾನ್ಸ್ ಮಾಡಿಬಿಟ್ಟು ನೀವು ಅಗ್ರಿಮೆಂಟ್ ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ ಸರ್. ನಮ್ಮದು ಆಫೀಸ್ ಬಂದು ರಾಜನಗರ ವೆಸ್ಟ್ ಆಫ್ ರೋಡ್ ಸರ್. ನಮ್ಮದು ಆಫೀಸ್ ಬಂದು Vaibhavi properties ಅಂತ ಹೇಳಿದ್ದು ಆಫೀಸ್ ಹೆಸರಲ್ಲಿ. ಇದು ಡೆವಲಪರ್ಸ್, ನಮ್ಮ ವೈಭವಿ ಡೆವಲಪರ್ಸ್ ಇಂದ ಮಾಡಿರೋದು ಇದು. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಮೇಲೆ ತೋರಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ಪೂರ್ತಿ ವಿವರ ಕೊಡ್ತೀವಿ.